ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರಗಳು ರೈತ ಬಾಂಧವರೇ. ಇವತ್ತಿನ ಶುಂಠಿ ದರವನ್ನು ಎಷ್ಟೈತಿ ನೋಡಿಕೊಂಡು ಬರೋಣ ಬನ್ನಿ. ಯಾಕಂದರೆ ದಿನ ದಿನನಿತ್ಯ ಶುಂಠಿ ದರ ಇಳಿಕೆ ಆಗ್ತಾಯಿದೆ, ಎಲ್ಲನೂ ತೊಂದರೆಯೇ ಆಗ್ತಾಯಿದೆ. ಆದಷ್ಟು ಮಟ್ಟಿಗೆ ರೇಟನ್ನು ಮಾರೋ ಶುಂಠಿಯನ್ನು ಮಾರೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಸ್ವಲ್ಪ ದಿನ ಇಷ್ಟು ಇಟ್ಟಷ್ಟು ಒಳ್ಳೆಯದೇ, ಯಾಕಂದರೆ ಇಟ್ಟಟ್ಟು ನಮಗೆ ಒಳ್ಳೆಯದು. ಬೆಂಗಳೂರಲ್ಲಿ ಡ್ರೈ ಶುಂಠಿ ದರ ನೋಡೋದಾದರೆ ಒಂದು ಸಾವಿರದ ಎಂಟುನೂರು, ಒಂದು ಸಾವಿರದ ಒಂಬೈನೂರ ಐವತ್ತು ಇದೇ ರೀತಿಯಾದ. ಕೊಡಗದಲ್ಲಿ ಒಂದು ಸಾವಿರದ ನಾನ್ನೂರು, ಒಂದು ಸಾವಿರದ ನಾನ್ನೂರ ಐವತ್ತು ಡ್ರೈ ಶುಂಠಿ. ಮತ್ತು ಅದಕ್ಕಿಂತ ವಾಷಿಂಗ್ ನೋಡಿದ್ರೆ ಒಂದು ಸಾವಿರದ ಆರುನೂರೈವತ್ತು, ಒಂದು ಸಾವಿರದ ಎಂಟುನೂರು ಐತಿ. ಮೈಸೂರಲ್ಲಿ ಒಂದು ಸಾವಿರದ ನಾನ್ನೂರೈವತ್ತು, ಒಂದು ಸಾವಿರದ ಆರುನೂರೈವತ್ತು ಡ್ರೈ ಶುಂಠಿ ಇದೆ. ವಾಷಿಂಗ್ ಶುಂಠಿ ನೋಡೋದಾದರೆ ಒಂದು ಸಾವಿರದ ಏಳ್ನೂರು, ಒಂದು ಸಾವಿರದ ಏಳ್ನೂರ ಐವತ್ತು ವಾಷಿಂಗ್ ಶುಂಠಿ. ಶಿವಮೊಗ್ಗದಲ್ಲಿ ಒಂದು ಸಾವಿರದ ನಾನ್ನೂರೈವತ್ತು, ಒಂದು ಸಾವಿರದ ಆರುನೂರೈವತ್ತು, ಒಂದು ಸಾವಿರದ ಏಳ್ನೂರೈವತ್ತರ ತನಕ ಇದೆ. ಅದು ಒಳ್ಳೆಯ ಕ್ವಾಂಟಿಟಿ. ವಾಷಿಂಗ್ ನೋಡೋದಾದರೆ ಒಂದು ಸಾವಿರದ ಎಂಟುನೂರು, ಒಂದು ಸಾವಿರದ ಒಂಬೈನೂರು ಐತಿ. ಪಿರಿಯಾಪಟ್ಟಣದಲ್ಲಿ ಒಂದು ಸಾವಿರದ ನಾನ್ನೂರು, ಒಂದು ಸಾವಿರದ ನಾನ್ನೂರ ಐವತ್ತು. ವಾಷಿಂಗ್ ನೋಡೋದಾದರೆ ಒಂದು ಸಾವಿರದ ಐದುನೂರೈವತ್ತು, ಒಂದು ಸಾವಿರದ ಆರುನೂರ ಐವತ್ತು. ಅದೇ ರೀತಿ ಚನ್ನಪಟ್ಟಣದಲ್ಲಿ ಒಂದು ಸಾವಿರದ ಮುನ್ನೂರೈವತ್ತು, ಒಂದು ಸಾವಿರದ ನಾನ್ನೂರ ಐವತ್ತು ಡ್ರೈ ಶುಂಠಿ ಅರವತ್ತೆರಡು ಕೆ ಜಿಗೆ. ವಾಷಿಂಗ್ ನೋಡೋದಾದರೆ ಒಂದು ಸಾವಿರದ ಆರುನೂರು, ಒಂದು ಸಾವಿರದ ಆರುನೂರ ಐವತ್ತು. ಹಾಸನದಲ್ಲಿ ನೋಡೋದಾದರೆ ಒಂದು ಸಾವಿರದ ಮುನ್ನೂರೈವತ್ತು, ಒಂದು ಸಾವಿರದ ಐದುನೂರೈವತ್ತು, ನಾ ಒಂದು ಸಾವಿರದ ನಾನ್ನೂರೈವತ್ತು ಭೀ ಇದೆ ಡ್ರೈ ಶುಂಠಿ. ಇನ್ನು ವಾಷಿಂಗ್ಸ್ ನೋಡೋದಾದರೆ ಒಂದು ಸಾವಿರದ ಆರುನೂರು, ಒಂದು ಸಾವಿರದ ಏಳ್ನೂರು. ಈ ಕೆಂಪು ರೆಡ್ಡು ಚೆನ್ನಾಗಿದ್ದರೆ ಅದೊಂದು ರೇಟ್ ಚೆನ್ನಾಗಿ ಬರ್ತದೆ. ಒಳ್ಳೆ ಕ್ವಾಂಟಿಟಿನೂ ನೋಡಿ ಐವತ್ತು ರೂಪಾಯಿ ಹೆಚ್ಚು ಕಮ್ಮಿ ರೇಟ್ ಹಾಕ್ತಾರೆ, ಆದ್ರೂ ನಮಗೆ ಹೇಳೋದಿಲ್ಲ. ಡ್ರೈ ಶುಂಠಿ ಹಾವೇರಿಯಲ್ಲಿ ನೋಡೋದಾದರೆ ಒಂದು ಸಾವಿರದ ಆರುನೂರೈವತ್ತು, ಒಂದು ಸಾವಿರದ ಏಳ್ನೂರ ಐವತ್ತು. ಅದೇ ರೀತಿ ವಾಷಿಂಗ್ ನೋಡೋದಾದರೆ ಒಂದು ಸಾವಿರದ ಎಂಟುನೂರು, ಒಂದು ಸಾವಿರದ ಒಂಬೈನೂರು. ಇದೇ ರೀತಿ ರೇಟನ್ನು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಓಡಾಡ್ತಾ ಇದೆ. ತಾವೆಲ್ಲರೂ ರೈತ ಬಾಂಧವರೇ, ನಿಮಗೆ ಒಂದು ತಿಳಿಸುವುದೇನೆಂದರೆ ನಮ್ಮ ಶುಂಠಿ ದರ ನಮಗೆ ಬರುವ ತನಕ ಬಿಡಬೇಡಿ. ಒಂದು ಸ್ವಲ್ಪ ದಿನ ಕಾಯಿರಿ, ಒಂದು ಹದಿನೈದು ದಿನ ಕಾಯುವುದು ಒಳ್ಳೆಯದೇ. ಯಾಕಂದರೆ ನಮ್ಮ ಪ್ರಯತ್ನಕ್ಕೆ ಫಲ ಸಿಗಬೇಕಾದ್ರೆ ಒಂದು ಹದಿನೈದು ದಿನ ನಾವು ಕಾಯ್ದು ನಮ್ಮ ರೇಟ ಬಂದ ಹಾಗೆ ಸ್ವಲ್ಪ ನೋಡಿಕೊಂಡು ಬಿಡೋದೇ ಒಳ್ಳೆಯದು. ಈ ಬೆಂಗಳೂರು ರೇಟಲ್ಲಿ ನೋಡಬೇಕಾದ್ರೆ ಬೆಂಗಳೂರು ಜಾಸ್ತಿ ಐತೆ. ಒಂದು ಎರಡು ದಿನದ ಆಚೆ ಒಳ್ಳೆಯ ರೇಟ್ ಇತ್ತು, ಸ್ವಲ್ಪ ಮಾರ್ಕೆಟಿಗೆ ಮಾಲ್ ಬಂದಿದ್ದಿಲ್ಲ, ಹಾಗಾಗಿ ಸ್ವಲ್ಪ ರೇಟು ಏರುಪೇರು ಆಗಿದೆ.
ಪಿರಿಯಾಪಟ್ಟಣದಲ್ಲಿ ಇನ್ನೂರು ರೂಪಾಯಿ ಕಮ್ಮಿನೇ ಆಗ್ಯದ. ಇನ್ನು ಪಿರಿಯಾಪಟ್ಟಣದಲ್ಲಿ ಒಂದು ಸ್ವಲ್ಪ ಏರುಪೇರಾಗಿದೆ. ಎಲ್ಲವೂ ಸೇರಿ ರೇಟು ನೂರು ರೂಪಾಯಿ ಐವತ್ತು ರೂಪಾಯಿ ಹೆಚ್ಚು ಕಮ್ಮಿ ಆಗ್ತಾ ಸಂಭವ ಇದೆ. Thank you, ಬಾಯ್ ರೈತ ಬಾಂಧವರೇ, ನಮಸ್ಕಾರ. ಓಕೆ.